ಎಸ್ಪೆಷಲಿ ಈ ಸ್ಟೋರಿಗೆ ಆ ಫಯಾಜ್ದಾಗಿರ್ಬೋದು ಅಥವಾ ನೇಹಂದಾಗಿರ್ಬೋದು, ಅವ್ರ ಫ್ಯಾಮಿಲಿದಾಗಿರ್ಬೋದು, ಯಾರ್ದು ನನ್ನ ಫೋಟೋಸ್ನ ಯೂಸ್ ಮಾಡ್ತಿಲ್ಲ. ಯಾಕಂದರೆ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಕಡೆ ನೋಡಿರ್ತೀರ, ಅದು ನೋಡಿದಾಗೆಲ್ಲ ಸಖತ್ ಡಿಸ್ಟರ್ಬೆನ್ಸ್ ಅಂತ ಅನ್ಸುತ್ತಲ್ವ. ಯಾಕೆ ಅಷ್ಟೊಂದು ಡಿಸ್ಟರ್ಬ್ ಮಾಡುತ್ತೆ ನಮ್ಮ ಮೈಂಡ್ಗೆ, ಯಾಕೆ ಕಲ್ಕುತ್ತೆ ಅಂದರೆ ಕನಸಲ್ಲೂ ಮನಸ್ಸಲ್ಲೂ ಕೂಡ ಯಾರೂ ಊಹಿಸ್ಕೊಂಡು ಇರಲಿಲ್ಲ ಮತ್ತು ಯಾರೂ ಬಯಸೋದೂ ಇಲ್ಲ. ಅಂಥ ಒಂದು ಅಮಾನುಷ್ಯ ಘಟನೆ ಇದು ಅಂತ ಹೇಳ್ಬೋದು. ಅವರಿಬ್ಬರು ನಡುವೆ ಇದ್ದಿದ್ದು ಪ್ರೀತಿನೋ ಸ್ನೇಹನೋ ಮತ್ತೊಂದು ಮಗದೊಂದು ಇದು ಯಾವುದೂ ಮುಖ್ಯ ಅಲ್ಲ. ಮುಖ್ಯ ಆಗೋದೇನು ಅಂತಂದರೆ ಕೋಪ ಬರುತ್ತೆ, ದುಃಖ ಆಗುತ್ತೆ, ಬೇಜಾರಾಗುತ್ತೆ, ಒಬ್ಬರ ಮೇಲೆ ದ್ವೇಷ ಬರುತ್ತೆ. ಹಾಗಂತ ಒಂದು ಕಾಲದಲ್ಲಿ ಪ್ರೀತಿಸಿದವ್ರನ್ನ ಈ ರೀತಿ ಕೊಲೆ ಮಾಡಿ ಸಾಯಿಸಿದ್ರೆ ಅದು ಯಾರು ಒಪ್ಕೊಳ್ತಾರೆ ಹೇಳಿ? ಯಾರೂ ಸಹಿಸಲ್ಲ. ಮರಣೋತ್ತರ ಪರೀಕ್ಷೆಯಲ್ಲಿ ರಿವೀಲ್ ಆಗಿರೋದೇನು ಅಂದರೆ 14 ಬಾರಿ ಚುಚ್ಚಿಕೊಂದಿರುವಂತಹದ್ದು. ಎಂತಹ ವಿಕೃತ ಮನಸ್ಸು ಆ ಹುಡುಗಂದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಣಕ್ಕಾಗಿ ಅವ್ರ ತಂದೆಗೂ ಕೈ ಮಾಡೋಕ್ಕೆ ಹೋಗಿದ್ರಂತೆ. ಇಂತಹ ವಿಕೃತ ಮನಸ್ಸಿರೋರ್ನ ಏನು ಮಾಡಬೇಕು? ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಎಸ್ಪೆಷಲಿ ದರ್ಶನ್ ಅವರು ಒಂದು ಟ್ವೀಟ್ ಮಾಡಿದರು, ಹಾಗಾಗಿ ನಾನು ದರ್ಶನ್ ಅವರು ಅವರ ಅಭಿಮಾನಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಕೃತ್ಯ ನಡೆದಿದ್ದು ಕೆಲವೇ ಕ್ಷಣಗಳಲ್ಲಿ ಕಾಡ್ಗಿಚ್ಚಿನಂತೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಯಿತು. ಎಲ್ಲರೂ ಕೂಡ ಅದನ್ನು ವಿರೋಧ ಮಾಡಿದ್ರು. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಎಲ್ಲ ಕಡೆ ಹಾಕಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದರು. ಅದೇ ರೀತಿ ದರ್ಶನ್ ಅವರು ಕೂಡ ತಮ್ಮ ವಾಯ್ಸ್ನ ರೈಸ್ ಮಾಡಿದ್ರು. ಪ್ರೀತಿಯ ಹೆಸರಲ್ಲಿ ಇಂಥ ಅಮಾನುಷಕರವಾದ ಕೃತ್ಯ ಮಾಡಿರೋರಿಗೆ ನ್ಯಾಯಾಂಗದ ಅನುಸಾರವಾಗಿ ತಕ್ಕ ಶಿಕ್ಷೆಯಾಗಲಿ, ಇನ್ನೂ ಬದುಕು ಬಾಳ್ಬೇಕಾಗಿದ್ದಂತಹ ನೇಹಾ ಹಿರೇಮಠ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ನೋವನ್ನು ಸಹಿಸಿಕೊಳ್ಳೋ ಶಕ್ತಿ ಅವರ ಕುಟುಂಬಕ್ಕೆ ದೇವರು ನೀಡಲಿ ಅಂತ. ಅದೇ ರೀತಿ ನಾನು ಕಮೆಂಟ್ ಬಾಕ್ಸ್ನ ಚೆಕ್ ಮಾಡ್ತಾ ಇದ್ದೆ. ದರ್ಶನ್ ಅವರ ಅಭಿಮಾನಿಗಳ ಫ್ಯಾನ್ಸ್ ಪೇಜಲ್ಲಿ ಪೋಸ್ಟರ್ಗಳನ್ನ ಹಾಕ್ತಾಯಿದ್ರು, ನನಗೆ ಟ್ಯಾಗ್ ಮಾಡ್ತಾಯಿದ್ರು, ನಾನು ನೋಡ್ತಾ ಇದ್ದೆ. ಅದ್ರಲ್ಲಿ ಏನು ಮೆನ್ಷನ್ ಮಾಡಿದ್ರು ಅಂದರೆ, ಸುಮ್ಮನೆ ದರ್ಶನ್ ಅವ್ರ ವಿಚಾರಗಳನ್ನ ತಗೊಳ್ತಾರೆ, ಕಾಂಟ್ರವರ್ಸಿನ ಸ್ಟಾರ್ಟ್ ಮಾಡ್ತಾರೆ, ತಮ್ಮ ಬೆಳೆಗಳನ್ನ ಬೇಯಿಸ್ಕೊಳ್ತಾ ಇರ್ತಾರೆ. ಆ ಟೈಮಲ್ಲಿ ಆ ರೀತಿ ಮಾಡೋಕ್ಕಾಗತ್ತೆ, ಇಂಥ ಟೈಮಲ್ಲಿ ಯಾಕೆ ಹೋರಾಟ ಮಾಡಲ್ಲ, ಯಾಕೆ ತಮ್ಮ ವಾಯ್ಸ್ನ ರೈಸ್ ಮಾಡಲ್ಲ ಅಂತ ಪ್ರಶ್ನೆಗಳನ್ನು ಹಾಕ್ತಾ ನೇಹಾ ಅವರಿಗೆ ನ್ಯಾಯ ಸಿಗಲಿ, ಈ ಕೂಡಲೇ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಹೇಳಿ ಎಲ್ಲರೂ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಅದೇ ರೀತಿ ಮತ್ತೊಬ್ಬರು ಕಮೆಂಟ್ ಮಾಡಿ ಹೇಳ್ತಿದ್ರು, ನಮ್ಮ ಒಬ್ಬ ತಂಗಿಯ ಪರ ಧ್ವನಿ ಎತ್ತಿದ ಮೊದಲ ಏಕೈಕ ಕನ್ನಡ ಚಿತ್ರರಂಗದ ಹೀರೋ ಅಂದರೆ ನೀವೇ, ಇದಕ್ಕೆ ನೀವು ಅಂದರೆ ನಮಗೆ ಪ್ರಾಣ, ಜೈ ಡಿಬಾಸ್, ಲವ್ you ಅಂತ ಯಾರು ಕಮೆಂಟ್ ಮಾಡಿದರು. ಈ ರೀತಿ ಸ್ಟೋರಿಗಳು ತುಂಬ ಜನಕ್ಕೆ ಇಷ್ಟನೇ ಆಗಲ್ಲ. ಇಷ್ಟ ಆಗಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗತ್ತೆ? ಇರೋದನ್ನೇ ತಾನೇ ನಾವು ಹೇಳ್ತಿರೋದು, ಇಲ್ಲದೇ ಇರೋದನ್ನೇನಾದರೂ ಹೇಳ್ತಿದ್ದೀವಾ? ಅದೊಂದು. ಮತ್ತು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ಪ್ರೀತಿಸಿ, ಪ್ರೀತಿಸೋದು ತಪ್ಪಲ್ಲ. ದ್ವೇಷ ಮಾಡಬೇಕು ಅಂತ ಅನ್ಸಿದ್ರೆ ಅದು ನಿಮ್ಮ ಮನಸ್ಸಿನ ಭಾವನೆಗಳು, ಅದಕ್ಕೂ ನಾವು ಯಾರು ಏನೂ ಹೇಳೋಕ್ಕಾಗಲ್ಲ. ಆದರೆ ಅವರು ಪ್ರೀತಿಸ್ಲಿಲ್ಲ, ನಮ್ಮನ್ನು ಒಪ್ಕೊಳ್ಳಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇನ್ನೊಬ್ಬರನ್ನ ಕೊಲೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಈ ಥರ ಆಲೋಚನೆಗಳು ಯಾರಿಗೂ ಬರದೇ ಇರಲಿ. ಪ್ರೀತಿಸ್ತೀರಾ, ಎಷ್ಟು ಬೇಕಷ್ಟು ಪ್ರೀತಿಸಿ, ಅವ್ರಿಗೆ ಹೆಂಗಿಷ್ಟನೋ ಅವ್ರ ಜೀವನದಲ್ಲಿ ಬದುಕಕ್ಕೆ ಬಿಟ್ಬಿಡಿ. ನೀವು ಕೂಡ ತುಂಬ ಜನನ ಪ್ರೀತಿಸಿರ್ತೀರಾ, ಅವರು ಕೂಡ ಒಪ್ಕೊಂಡಿರಲ್ಲ. ಹಾಗಂದ ಮಾತ್ರಕ್ಕೆ ನೀವು ಅದೇ ರೀತಿ ಮಾಡಿರ್ತೀರಾ? ಇಲ್ಲ ಅಲ್ಲ, ಏನು ಮಾಡಿರ್ತೀರಾ?
ಅವ್ರು ಹೇಗೋ ಬದುಕೊಳ್ಳಿ ಅಂತ ಬಿಟ್ಟಿರ್ತೀರಲ್ಲ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.